ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಎಷ್ಟೋ ಜನ ಕಾಮೆಂಟ್ ಮಾಡಿದ್ರಿ ಉಮಾಪತಿ ಅವರ ಬಗ್ಗೆ ತುಂಬ ಇನ್ನಷ್ಟು ಸಾಕಷ್ಟು ವೀಡಿಯೋಗಳು ಮಾಡಿ ಅಂತ. ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಮಾತ್ರ ಮಾಡಿದ್ದೆ, ಇನ್ನಷ್ಟು ಮಾಹಿತಿ ತಿಳಿಸ್ಕೊಡಿ ಅವ್ರ ಬಗ್ಗೆ ಅಂತ ಕೂಡ ವಿಡಿಯೋ ಮಾಡಿದ್ರಿ. ಏನಂತಂದರೆ ಅವರ ಒಂದು ಜಮೀನು ಎಷ್ಟಿದೆ ಬೆಂಗಳೂರಲ್ಲೇ, ಬೆಂಗಳೂರಲ್ಲೇ ಪ್ರಾಪರ್ಟಿಗಳು ಎಷ್ಟಿದೆ, ಮತ್ತು ಏನು ಮಾಡ್ತಾ ಇದ್ದಾರೆ, ಎಷ್ಟು ದೊಡ್ಡ ಶ್ರೀಮಂತ ಅವರು, ಮತ್ತು ನಮ್ಮ ಬೆಂಗಳೂರಿನಲ್ಲಿ ಇನ್ನೂ ಏನು ಮಾಡಿಕೊಟ್ಟಿದ್ದಾರೆ ಸಿನಿಮಾ ಇಂಡಸ್ಟ್ರಿಯಲ್ಲೇ, ಸಿನಿಮಾ ಇಂಡಸ್ಟ್ರಿಯಲ್ಲೇ ಏನು ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಅಂತಂದರೆ ನೂರ ಎಪ್ಪತ್ತೈದು ಎಕರೆ ಇನ್ನು ಎಷ್ಟು, ನೂರ ಎಪ್ಪತ್ತೈದು ಕೋಟಿ, ನೂರ ಎಪ್ಪತ್ತೈದು ಎಕರೆ ಅಲ್ಲ, ನೂರ ಎಪ್ಪತ್ತೈದು ಕೋಟಿ ಇನ್ವೆಸ್ಟ್ ಮಾಡಿ ಫಿಲ್ಮ್, ದೊಡ್ಡ ಫಿಲ್ಮ್ ಸಿಟಿನೇ ಮಾಡಬೇಕು ಅಂತ ಕೂಡ ಹೊರಟಿದ್ದಾರಂತೆ. ನೋಡಿ, ಅದು ಕೂಡ ಒಂದು ಸುದ್ದಿ ಅಂತೂ ಕೇಳಿಬಂತು ಈಗ. ಆದರೂ ಕೂಡ ಮುಂದೆ ಇನ್ನೂ ಏನು ಮಾಡ್ತಾ ಇದ್ದಾರೆ ಹಾಗಾದರೆ ಅವರ ಒಂದು ಜೀವನವನ್ನು ಸ್ವಲ್ಪ ತಿಳಿದು ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೇ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ಏನಂತಂದ್ರೆ ನೋಡಿ, ಉಮಾಪತಿ ಶ್ರೀನಿವಾಸರವರು ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕ. ಮತ್ತು ಇವರು ಒಂದು ಬೆಂಗಳೂರಿನಲ್ಲೇ ಸ್ವಂತ ಊರು ಬಂದರೆ ಸ್ವಂತ ಜನಿಸಿದೆಲ್ಲ ಹುಟ್ಟಿದ್ದೆಲ್ಲ ಇಲ್ಲೇ ಬೆಂಗಳೂರಲ್ಲೇ. ಬಿ ಕಾಮ್ ಪದವೀಧರರಾಗಿರುವ ಇವರು ಆದಿಚುಂಚನಗಿರಿ ಶಾಲೆಯಲ್ಲಿ ಕೂಡ ಒಂದು ಆರಂಭಿಕ ಜೀವನವನ್ನು ಕಳೀತಾರೆ. ಅಂದರೆ ಅಲ್ಲಿ ನಮ್ಮ ಆದಿಚುಂಚನಗಿರಿ ಮಠ ಅಂತ ನಾವೇನು ಕರಿತೀವಿ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಹತ್ರ, ಅಲ್ಲಿ ಆರಂಭಿಕ ಜೀವನ ಅಂದರೆ ಒಂದು ಸ್ಕೂಲು ಏನು ವಯಸ್ಸು, ಸ್ಕೂಲ್ ವಯಸ್ಸಿನ ಅಂತರ ಏನಿರುತ್ತೆ ಅಲ್ಲಿ ಕಳೀತಾರೆ. ಹಾಗೂ ಬೆಂಗಳೂರಿನಲ್ಲಿ ಗೇರ್ ಇನ್ನೋವೇಟಿವ್ನಲ್ಲಿ ಕೂಡ ಬಿ ಕಾಮ್ ಪದವಿಯನ್ನು ಪೂರ್ಣಗೊಳಿಸ್ತಾರೆ ಇವರು. ಇವ್ರು ಏನಂತಂದರೆ ಉಮಾಪತಿ ಶ್ರೀನಿವಾಸ್ ಗೌಡ ಸದ್ಯ ಬೆಂಗಳೂರಿನ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರ ಬರುತ್ತಲ್ಲ, ಬೆಂಗಳೂರಿನ Bommanahalli H S R layout ಬರುತ್ತಲ್ಲ, ಆ ಸೈಡು ವಲಯದ ಒಬ್ಬರು ನಿವಾಸಿಯವರು. ಸದ್ಯ ಅವರು ಎಚ್ ಎಸ್ ಆರ್ ಲೇಔಟಲ್ಲೇ ಈಗ ಅವ್ರ ಮನೆ ಇರ್ತಕ್ಕಂಥದ್ದು ಎಚ್ ಎಸ್ ಆರ್ ಲೇಔಟಲ್ಲೇ. ಆಫೀಸ್ ಬಂದು ಜಯನಗರ ನ್ಯಾಷನಲ್ ಕಾಲೇಜ್ ಹತ್ರ ಆಫೀಸ್ ಇರೋದು ಅಂತ ಕೂಡ ಅವರು ಕೇಳ್ಪಟ್ಟಿದ್ದೀವಿ. ಬಟ್ ಆದರೂ ಕೂಡ ಉಮಾಪತಿ ಅವರದ್ದು ಮೊದಲಿನಿಂದಲೂ ಶ್ರೀಮಂತ ಕುಟುಂಬ ಅವ್ರದ್ದು. ಯಾಕೆಂದರೆ ಅವ್ರ ತಂದೆ ಕಾಲದಿಂದಲೂ ತುಂಬ ಶ್ರೀಮಂತರವರು. ಈಗ ಅವರಾಗೋರೇ ಸ್ವಂತ ದುಡಿದು ಕೂಡ ಶ್ರೀಮಂತರಾದರು ಅಂತ ಹೇಳ್ಬೋದು. ಸ್ವಂತ ಅವ್ರ ಕೈ ಶ್ರಮನೂ ಕೂಡ ಇದೆ, ಇಲ್ಲ ಅಂತಲ್ಲ. ಅವ್ರ ತಂದೆ ಕಾಲದಿಂದ ಶ್ರೀಮಂತರ ಕುಟುಂಬ ಅಂತ ಕೂಡ ಹೇಳ್ಬೋದು. ನೋಡಿ, ಶ್ರೀನಿವಾಸ್ ಹಾಗೂ ತಾತ ಎಲ್ಲ ಕೂಡ ಒಂದು ಪ್ರಭಾವಿ ವ್ಯಕ್ತಿಗಳಾಗಿದ್ದವರಂತೆ. ಆ ಟೈಮಲ್ಲೇ ದೊಡ್ಡ ದೊಡ್ಡ ಪ್ರಭಾವಿಯಾಗಿದ್ರಂತೆ. ಒಂದು ಅವ್ರ ತಾತ ಮುತ್ತಾತಂದ್ರು ತುಂಬ ಎಜುಕೇಟೆಡ್. ನೋಡಿ, ಪ್ರಭಾವಿ ಅಂತಂದರೆ ಸುಮ್ಮನೆ ಅಲ್ಲ, ಒಬ್ಬ ನಾರ್ಮಲ್ ವ್ಯಕ್ತಿ ನಾವು ಬಡವರೇ ಹೇಗಿರ್ತೀವೋ ಆ ಥರ ಅಲ್ಲ, ತುಂಬ ಎಜುಕೇಟೆಡ್ ಆಗಿ ಒಂದು ಸಮಾಜನ ಯಾವ ರೀತಿ ನೋಡಬೇಕು, ಸಮಾಜನ ಯಾವ ರೀತಿ ಜನಗಳನ್ನ ನಾವು ಸ್ವೀಕರಿಸಬೇಕು, ಅದೇ ರೀತಿ ಬಂದಂಥ ನಡ್ಕೊಂಡು ಬಂದಂಥ ಒಂದು ಜೀವನದ ಒಂದು ಅಂಗ ಆಗಿದ್ದವರು ಅವರು. ನೋಡಿ, ಆಗಿನ ಸಮಯಕ್ಕೆ ಉಮಾಪತಿ ತಂದೆ ಉತ್ತಮ ಆಸ್ತಿ ಮಾಡಿದ್ರಂತೆ ಆ ಟೈಮಲ್ಲೇ. ಉಮಾಪತಿ ಶ್ರೀನಿವಾಸ್ ಅವರು ಕೂಡ ಅವರ ಹೆಸರಿನಲ್ಲೇ ಎಕರೆಗಟ್ಟಲೆ ಜಮೀನಿದೆ ಅಂತ ಈಗಲೂ ಕೂಡ ಬೆಂಗಳೂರು ಕೊಟ್ಟ ಬೆಂಗಳೂರಲ್ಲೇ ತುಂಬ ಜಮೀನಿದೆ ಅಂತ ಕೂಡ ಕೇಳ್ಪಟ್ಟು. ನೋಡಿ, ಒಂದೊಂದು ಜಮೀನಿನ ಎಪ್ಪತ್ತರಿಂದ ಎಂಬತ್ತು ಎಕರೆ ಇದೆ ಒಂದೊಂದು ಜಮೀನಲ್ಲಿ ಕೂಡ. ಅವರ ಸಿನಿಮಾ ಅಂತಲ್ಲ, ಸಿನಿಮಾ ಇಂಡಸ್ಟ್ರಿಯಲ್ದೇ ಕೂಡ ಜಮೀನು ಕೂಡ ಬೇಜಾನಿದೆ ಅಂತ ಕೂಡ ವಿಷಯ ಕೂಡ ಕೇಳಿಬಂತು. ನೋಡಿ, ಎಚ್ ಎಸ್ ಆರ್ ಲೇಔಟಲ್ಲೇ ಮೂವತ್ತು ಬಾರ್ ನಲ್ವತ್ತು ಸೈಟ್ಗಳಿವೆ ಅಂತ, ಅಂದರೆ ಮೂವತ್ತು ಬಾರ್ ನಲ್ವತ್ತು ಸೈಟ್ಗಳು ಅಂತಂದರೆ ಆ ಥರ ಒಂದು ಸೈಟ್ಗಳು ಕೂಡ ಇಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿ ಇದೆ ಅಂತ ಕೂಡ ಕಂಡು ಕಂಡು ಬರ್ತಾ ಇಲ್ಲ. ಎಚ್ ಎಸ್ ಆರ್ ಲೇಔಟಲ್ಲಿ ಮಾತ್ರ ಒಂದು ಏರಿಯಾ ಅಂತಂದರೆ ಎಚ್ ಎಸ್ ಆರ್ ಲೇಔಟ್ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ. ಎಚ್ ಎಸ್ ಆರ್ ಅಂದರೆ ಹೊಸೂರು ಸರ್ಜಾಪುರ ರೋಡ್ ಅಂತ ಅಷ್ಟೇ. ಅದು ಕೋರಮಂಗಲ ಸೈಡ್ ಇರ್ತಕ್ಕಂಥ Silk Board near by H S R layout ಕಂಡು ಬರುತ್ತೆ ಏರಿಯಾ ಅನ್ನೋದು. ನೋಡಿ, ಸ್ಯಾಂಡಲ್ವುಡ್ಗೆ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಆದರೂ ಕೂಡ ಹಿಂಗೆ ಬತ್ ಬರ್ತಾರೆ ಇವರು. ನೋಡಿ, ಸಿನಿಮಾ ಇಂಡಸ್ಟ್ರಿಗೆ ಬಂದು ಬಂದಾಗ ಈಗ ನೋಡಿ, ದರ್ಶನ್ ಅವರ ಜೊತೆ ಸ್ಟಾರ್ಟಿಂಗ್ ಏನು ಅಷ್ಟು ಲಿಂಕ್ ಇರಲಿಲ್ಲ. ಮೊದಲು ಮೊದಲು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಕಿಚ್ಚ ಸುದೀಪ್ ಅವರ ಹೆಬ್ಬುಲಿ ಅನ್ನೋ ಸಿನಿಮಾ ಮತ್ತು ನಿರ್ಮಾಣ ಮಾಡ್ತಾರೆ. ಮೊದ ಮೊದಲು ಹೆಬ್ಬುಲಿ ಮದಗಜ ಅಂತಕ್ಕಂಥ ಸಿನಿಮಾ ಎಲ್ಲ ಮಾಡ್ತಾರೆ ಅವರು, ಶ್ರೀಮುರಳಿ ಅವರ ಮದಗಜ. ಅದು ಬಿಟ್ಟರೆ ಕಿಚ್ಚ ಸುದೀಪ್ ಅವರ ನೋಡಿ ಒಂದು ಹೆಬ್ಬುಲಿ ಸಿನಿಮಾ ಏನಿದೆ ಅದಕ್ಕೆ ನಿರ್ಮಾಣವನ್ನು ಹೂಡ್ತಾರೆ. ಅಲ್ಲಿಂದ ಹೆಬ್ಬುಲಿ ಕಟಿಂಗಿಂದನೇ ಎಷ್ಟೋ ದುಡ್ಡು ಮಾಡ್ತಾರೆ ಅವರು. ಹೆಬ್ಬುಲಿ ಅನ್ನೋ ಒಂದು ಕಟಿಂಗ್ ನೀವು ನೋಡಿರ್ಬೋದು, ಸುದೀಪ್ ಸರ್ ಒಂದು ಸ್ಟೈಲಿಶು, ಅದರಿಂದನೇ ಕೂಡ ತುಂಬ ತುಂಬ ಒಂದು ಎಷ್ಟು ಎರಡು ಮೂರಿಂದ ಎರಡರಿಂದ ಮೂರು ಕೋಟಿ ದುಡ್ಡು ಬಂತು ಅಂತ ಕೂಡ ಹೇಳ್ಕೊಂಡಿದ್ರು. ಯಾಕೆ ಅಂತಂದರೆ ಶ್ರೀನಿವಾಸ್ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟವರು ಅಂತವರು ನಮ್ಮ ಉಮಾ ಉಮಾಪತಿ ಶ್ರೀನಿವಾಸ್ ಕೂಡ ಅವರು ಕೂಡ ಒಬ್ಬರು ನಿರ್ಮಾಪಕ ರಘುನಾಥ್ ಅವ್ರ ಜೊತೆ ಸೇರಿ ಉಮಾಪತಿ ಹೆಬ್ಬುಲಿ ಜಂಟಿ ಒಂದು ನಿರ್ಮಾಣ ಕೂಡ ಮಾಡ್ತಾರೆ. ಆಗಿನ್ನೂ ಉಮಾಪತಿಗೆ ಒಂದು ಇಪ್ಪತ್ತೆಂಟು ವರ್ಷ ಆಗಿತ್ತಂತೆ, ಟ್ವೆಂಟಿ ಏಯ್ಟ್ ಇಯರ್ಸು. ಈಗ ಮೂಲತಃ ಬಿಸ್ನೆಸ್ ಮ್ಯಾನ್ ಆಗಿದ್ದ ಉಮಾಪತಿಗೆ ಚೊಚ್ಚಲ ಒಂದು ಸಿನಿಮಾ ಒಳ್ಳೆಯ ಗಳಿಕೆ ಈಗ ತಂದು ಕೊಡ್ತಂತೆ ಆ ಟೈಮಲ್ಲಿ. ಅಂದರೆ ಹೆಬ್ಬುಲಿ ಟೈಮಿಂದನೇ ತುಂಬ ಹಿಟ್ ಆಗಿಬಿಟ್ರು. ಹೆಬ್ಬುಲಿ ಅಂದರೆ ಸುದೀಪ್ ಸರ್ ಅಂತೂ ತುಂಬ ಫೇಮಸ್ಸು ನಮ್ಮ ಕರ್ನಾಟಕ ಇನ್ ಕನ್ನಡ ಇಂಡಸ್ಟ್ರಿಲೇ, ಅದೆಲ್ಲ ನಿಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯನೇ. ದರ್ಶನ್ ಅವರು ಕೂಡ ಫೇಮಸ್ಸೇ. ಮುಂದೆ ಹೇಳ್ತೀನಿ ದರ್ಶನ್ ಅವರಿಂದ ಹೇಗೆಲ್ಲ ಬಂತು ಸಿನಿಮಾ, ದರ್ಶನ್ ಅವ್ರ ಸಿನಿಮಾ ಯಾವುದು, ಹೇಗೆಲ್ಲ ಅವರು ಕೂಡ ಜೊತೆ ಸಂಬಂಧ ಇತ್ತು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಈಗ. ಮತ್ತು ನೋಡಿ, ಒಂದು ಒಂದು ಒಳ್ಳೆ ಸಿನಿಮಾ ಕೊಡೋದ್ರ ಮೂಲಕ ಎಂಟ್ರಿ ಕೊಟ್ಟರು. ಮೊದ್ ಮೊದಲನೇ ಸಿನಿಮಾದಲ್ಲೇ ಗೆದ್ದುಬಿಟ್ರು ಅವರು, ಹೆಬ್ಬುಲಿ ಸಿನಿಮಾದಲ್ಲೇ. ನಂತರ ಬಹಳ ದೊಡ್ಡ ಬಜೆಟ್ನಲ್ಲಿ ನಟ ದರ್ಶನ್ ಅಭಿನಯದ ರಾಬರ್ಟ್ ಸಿನಿಮಾದಲ್ಲೂ ಕೂಡ ತುಂಬ ಒಳ್ಳೆ ಸಕ್ಸಸ್ಸನ್ನು ಕಂಡರು. ಮುಂದೆ ಮದಗಜ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿದ್ರು. ಅವರು ಕೂಡ ನಿರ್ ನಿರ್ಮಾಪಕರಾಗಿ ಅಲ್ಲೂ ಕೂಡ ಕಾಣಿಸ್ಕೊಂಡಾಗ ಶ್ರೀಮುರಳಿಯವರ ಒಂದು ಮದ ಮದಗಜ ಸಿನಿಮಾ ನೋಡ್ಬೋದು, ಅದು ಕೂಡ ತುಂಬ ದೊಡ್ಡ ಸಕ್ಸಸ್ ಆಯಿತು. ನೋಡಿ, ಅಲ್ಲಿ ರಾಬರ್ಟ್ ಸಿನಿಮಾದಲ್ಲಂತೂ ಇನ್ನೂ ದೊಡ್ಡ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ಆದ್ದರಿಂದ ದರ್ಶನ್ ಅವ್ರ ಜೊತೆ ಸ್ವಲ್ಪ ಲಿಂಕ್ ಜಾಸ್ತಿ ಬೆಳೀತು. ಬಟ್ ಆದರೂ ಕೂಡ ದರ್ಶನ್ ಅವರ ಒಂದು ಒಂದು ಅವ್ರ ಜೊತೆ ಏನೋ ಒಂದು ಕಲಹಗಳಿರ್ಬೋದು ಮಧ್ಯ ಮಧ್ಯೆ, ಬಟ್ ಅದು ಬೇರೆ ವಿಷಯ, ಅದು ಬೇರೆ ವಿಷಯ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸದ್ಯಕ್ಕೆ ಈಗ ದರ್ಶನ್ ಜೊತೆ ಉಮಾಪತಿ ಸಂಬಂಧ ಹೇಗೆ ಬೆಳೀತು ಅಂತಂದರೆ ನೋಡಿ, ಅಂದರೆ ರಾಬರ್ಟ್ ಒಂದು ಟೈಟಲನ್ನು ದರ್ಶನ್ ಸರ್ ಕೊಡ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಕತೆ, ಎಷ್ಟು ಸ್ಟೋರಿ ಎಲ್ಲ ಕೊಟ್ಟಾಗ ಅಲ್ಲಿಂದ ಉಮಾಪತಿಯವ್ರ ಸಂಬಂಧ ಸ್ಟಾರ್ಟ್ ಆಗುತ್ತೆ. ಉಮಾಪತಿ ಮತ್ತು ಇವರ ನಮ್ಮ ದರ್ಶನ್ ಸರ್ ಸಂಬಂಧ ಅಲ್ಲಿಂದ ಸ್ಟಾರ್ಟ್ ಆಗಿ ಕೊನೆಗೆ ಎಲ್ಲಿಗೆ ಎಂಡ್ ಆಗುತ್ತೆ. ಈಗ ನೋಡಿ, ಕೊನೆಗೆ ಅವರು ಒಂದು ಟ್ರೈಲರನ್ನು ಲಾಂಚ್ ಮಾಡ್ತಿರ್ತಾರೆ, ಆ ಸ್ಟೇಜ್ ಮೇಲೆ ಎಂಡ್ ಆಗುತ್ತೆ. ಬಟ್ ಅದನ್ನು ಹೇಳ್ತೀನಿ ಮುಂದೆ ನೋಡಿ, ಒಂದಲ್ಲ ಎರಡಲ್ಲ ತುಂಬ ಒಂದು ಸಿನಿಮಾ ಒಂದು ತುಂಬ ಸಿನಿಮಾ ಕೂಡ ನಿರ್ಮಾಣ ಮಾಡಿರ್ತಕ್ಕಂಥ ಈ ವ್ಯಕ್ತಿ ಇವರು ಉಮಾಪತಿ ಶ್ರೀನಿವಾಸ್ ಗೌಡ ಅವರು. ನೋಡಿ, ಈ ಚಿತ್ರಕ್ಕೆ ಅರವತ್ತಾರನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕೂಡ ಅತ್ಯುತ್ತಮ ಏಕತೆ ಅಂತ ಕೂಡ ಸಿನಿಮಾ ಕೂಡ ಒಂದು ಪ್ರಶಸ್ತಿ ಸಿಕ್ತಂತೆ. ಅತ್ಯುತ್ತಮ ಮಕ್ಕಳ ಚಿತ್ರ ಎಂಬ ಕೂಡ ಒಂದು ಪ್ರಶಸ್ತಿ ಸಿಕ್ಕಿತ್ತು ಅಂತ ಕೂಡ ಹೇಳ್ಬೋದು ರಾಬರ್ಟ್ನ ಸಿನಿಮಾದಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲೂ ಅಂತೂ ಅತ್ಯುತ್ತಮ ಮೂರನೇ ಸಿನಿಮಾ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ತು ಅಂತ ಕೂಡ ಹೇಳ್ತಿದ್ರು. ಯಾಕೆಂತಂದರೆ ಸಿನಿಮಾ ಅಂತಂದರೆ ಸಿನಿಮಾ ಮಾಡಿ ನಾವು ಒಂದೇನೋ ಸ್ಟಾರ್ಟಿಂಗಲ್ಲಿ ಸಿನಿಮಾವನ್ನು ಹೂಡಿಕೆ ಮಾಡ್ತೀವಿ, ಹೂಡಿಕೆ ಮಾಡಿಬಿಟ್ಟು ಒಂದು ಸಿನಿಮಾನ ಹೀರೋ ಮಾಡಿಬಿಡೋದು, ನಾವು ನಿರ್ಮಾಪಕರಾಗಿ ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಹೊಡೋ ಹೊರಟೋಗೋದು ಅಂತಲ್ಲ. ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ಬೇಕಂತಂದರೆ ಅವರ ನಿರ್ಮಾಪಕರ ಹಿಂದೆ ಅಷ್ಟು ಶ್ರಮ ಇದ್ದೇ ಇರುತ್ತೆ. ಅದು ಕೋಟಿ ದುಡ್ಡು ಅಂತದ್ದು ಅಷ್ಟು ಮಾಡಿಬಿಡ್ತಾರೆ ದೊಡ್ಡದಾಗಿ, ದೊಡ್ಡ ಮಟ್ಟದಲ್ಲಿ ಇಟ್ಕೊಂಡ್ಮೇಲೆ ಒಳ್ಳೆ ಕೋಟಿ ದುಡ್ಡು ಮಾಡಿಕೊಂಡ್ರು ಇವೆಲ್ಲ ಇರಲ್ಲ. ನಿರ್ಮಾಪಕರಂತಂದರೆ ಎಷ್ಟೋ ಜನ ನೀವು ಕೇಳಿರ್ತೀರ, ನಿರ್ಮಾಪಕರಂತಂದರೆ ಓ ಇವರೆಲ್ಲ ನಿಜವಾಗ್ಲೂ ಸಿನಿಮಾ ನಿರ್ಮಾಣ ಮಾಡಿದ್ಮೇಲೆ ಕೋಟಿ ಕೋಟಿ ದುಡ್ಡು ಮಾಡಿಕೊಂಡು ಬೆಂಗಳೂರಲ್ಲೇ ಪ್ರಾಪರ್ಟಿ ತೊಗೊಂಡು ಒಳ್ಳೆ ದುಡ್ಡು ಮಾಡಿಕೊಂಡು ಆರಾಮಾಗಿ ಸೆಟ್ಲ್ ಆಗಿದ್ದಾರೆ ಅಂತ. ಬಟ್ ಆ ಥರ ಅಲ್ಲ, ಯಾಕೆಂದರೆ ಒಂದು ಒಬ್ಬ ನಿರ್ಮಾಪಕನ ಶ್ರಮ ಅಷ್ಟೇ ಇರುತ್ತೆ ಹಿಂದೆ. ಅವ್ರು ಅಷ್ಟು ಕೋಟಿ ದುಡಿಬೇಕಾದ್ರೆ ಕೋಟಿನೂ ಕೂಡ ಕಳ್ಕೊಂಡಿರ್ತಾರೆ ಹಿಂದೆ ಎಲ್ಲ. ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ಕೋಟಿ ಕಳ್ಕೊಂಡಿರೋದನ್ನ ನೀವು ನೋಡಿರ್ಬೋದು. ನಾನು ಲಾಸ್ಟ್ ಹಿಂದೆ ಸಿನಿಮಾಗಳೆಲ್ಲ ಅಪ್ಡೇಟ್ ಮಾಡಿದ್ದೆ, ಯಾವ್ಯಾವ ಸಿನಿಮಾದಲ್ಲಿ ಸೋತು ಎಷ್ಟೆಷ್ಟು ಕೋಟಿ ಕಳ್ಕೊಂಡ್ರು, ಮತ್ತು ಎಷ್ಟೆಷ್ಟು ಕೆಲವರೆಲ್ಲ ಬಡಪಾಯಿಗಳಾಗೋದು ಸಿನಿಮಾ ಇಂಡಸ್ಟ್ರಿ ಪ್ರೊಡ್ಯೂಸರ್ಸ್ ಕೂಡ, ಅಂದರೆ ನಿರ್ಮಾ ನಿರ್ಮಾಪಕರು ಕೂಡ ಎಷ್ಟೆಷ್ಟು ದುಡ್ಡನ್ನ ಕಳ್ಕೊಂಡೆಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ ಅಂತೆಲ್ಲ ಅಪ್ಡೇಟ್ ಮಾಡಿದ್ದೆ. ಈಗ ನೋಡಿ, ಸಿನಿಮಾ ಉಮಾಪತಿ ಶ್ರೀನಿವಾಸ್ ಕೂಡ ಅವರು ಅಷ್ಟೇ, ಸುಮ್ಮನೆ ಏನು ದುಡ್ಡು ಮಾಡಿದ್ದಾರೆ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ. ಯಾಕೆಂದರೆ ಅವ್ರ ಸ್ವಂತ ಪ್ರಾಪರ್ಟಿ ಅವ್ರ ತಾತ ಮುತ್ತಾತನ ಕಾಲದಿಂದ ತಂದೆ ಕಾಲದಿಂದೆಲ್ಲ ಬೇರೆ ಹೊಲ ಗದ್ದೆಗಳು ಇದೇ ಇದೇ ಇದೆ ಬೆಂಗಳೂರಲ್ಲಿ. ಅಂದರೆ ಜಮೀನುಗಳು ಜಮೀನುಗಳು ಸೈಟ್ಗಳೇನಿದೆ ಅದೆಲ್ಲ ಇದ್ದೇ ಇದೆ. ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಬರಲ್ಲ. ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರೇ ಸ್ವಂತ ದುಡಿಮೆಯಲ್ಲಿ ದುಡಿದಂಥ ಇದು ನೋಡಿ, ರಾಬರ್ಟ್ ಸಿನಿಮಾ ಆಗ್ಬೋದು, ಬೇರೆ ಸಿನಿಮಾಗಳಾಗ್ಬೋದು, ಅವ್ರ ಸ್ವಂತ ದುಡಿಮೆಯಲ್ಲಿ ದುಡಿತಿರ್ತಕ್ಕಂಥ ಒಂದು ದುಡ್ಡು ಅಂತ ಹೇಳ್ಬೋದು ಇದನ್ನಷ್ಟೇ. ಅವರು ಸ್ವಂತ ತಾತನ ಮುತ್ತ ಮುತ್ತಾತನ ಕಾಲದಿಂದ ಇರ್ತಕ್ಕಂಥ ಜಮೀನು ಬೇರೆ, ಸಪ್ರೇಟ್ ಬೇರೆ, ಈ ದುಡಿದು ಈ ಸಿನಿಮಾದಲ್ಲಿ ಮಾಡ್ತಾ ಇರ್ತಕ್ಕಂಥ ದುಡಿಮೆನೇ ಬೇರೆ. ನೋಡಿ ಹೇಗಿರುತ್ತೆ ಅಂತಂದರೆ, ನೋಡಿ ಸಂಬಂಧ ಅಂತಕ್ಕಂಥದ್ದು ನಾವು ಹಿಂದಿನಿಂದಲೂ ಪಾಲಿಸ್ಕೊಂಡು ಬಂದ್ಬಿಟ್ಟಿರ್ತೀವಿ. ನಮ್ಮ ತಾತ ಮುತ್ತಾತ ಅಂತಲ್ಲ, ನಮ್ಮ ಸಂಬಂಧಿಕರ ಜೊತೆ ಅತ್ತೆ ಮಾವ ಎಲ್ಲ ಸಂಬಂಧ ಕೂಡ ಇದ್ದೇ ಇರುತ್ತೆ. ಆದರೆ ಇದು ಕೂಡ ಏನು ಹೇಳುತ್ತೆ ಅಂತಂದರೆ, ಸಿನಿಮಾ ಅಂದ್ರೆ ಸಿನಿಮಾ ಇಂಡಸ್ಟ್ರಿಲಿ ನಾವು ಬಂದು, ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ನಮ್ಮ ಯಾವುದೇ ಒಂದು ಯಾವುದೇ ಒಂದು ಬಿಸ್ನೆಸ್ ಇಂಡಸ್ಟ್ರಿ ತೊಗೊಳ್ಳಿ, ಎಲ್ಲಾದರೂ ತೊಗೊಳ್ಳಿ, ಇಲ್ಲಿ ಬಂದು ನಾವು ಏನಾದರೂ ಒಂದು ನಮ್ಮದೇ ಒಂದು ಕಾಲ ಮೇಲೆ ನಿಂತ್ಕೋಬೇಕು. ನೋಡಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ನಾವು ಬೆಳೆಯೋದಿದೆಯಲ್ಲ, ಅದು ತುಂಬ ಒಳ್ಳೆ ದೊಡ್ಡ ಗುಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಎಷ್ಟೋ ಜನ ಇನ್ನೂ ಅವರ ತಂದೆ ಸ್ಥಾನದಲ್ಲೇ, ಅವ್ರ ತಂದೆ ಒಂದು ಮಾಡಿರ್ತಕ್ಕಂಥ ಒಂದು ದುಡ್ಡಲ್ಲೇ ಬದುಕ್ತಾ ಇರ್ತಾರೆ. ಎಷ್ಟೋ ಜನ ನೀವು ಗಮನಿಸಿ, ಅವ್ರ ತಂದೆ ಬಿಟ್ಟರೆ ಅವ್ರಿಗೆ ದಾರಿ ಬೇರೆ ಇರ ಯಾರೂ ಇರಲ್ಲ. ಅವರ ಕೆಲವರು ಒಬ್ಬರು ಸಂಬಂಧಿಕರು ನಂಬ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ಅವ್ರ ತಂದೆ ತಾತಂದನ್ನು ಒಂದು ಅವರ ಒಂದು ಋಣದಲ್ಲೇ ಬದುಕ್ತಾ ಇರ್ತಾರೆ. ಅದೆಲ್ಲ ದಯವಿಟ್ಟು ಆ ಥರ ಇರೋಕೆ ಹೋಗ್ಬಿಡಿ. ನೋಡಿ, ಇವರು ಅಷ್ಟೇ, ಉಮಾಪತಿ ಶ್ರೀನಿವಾಸ್ ಕೊಡೋರು ಅವರ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ನಾವು ಅಂತ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬಂದು ಸ್ವಂತ ಸಂಪಾದನೆ ಮಾಡ್ತಕ್ಕಂಥವ್ರು. ಯಾಕೆಂತಂದರೆ ಸಿನಿಮಾ ನಿರ್ಮಾಪಕರಾಗಿ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನಿರ್ಮಾಣವನ್ನು ಹೂಡಿ ದೊಡ್ಡ ಸಿನಿಮಾಗಳನ್ನ, ಹಿಟ್ ಸಿನಿಮಾಗಳನ್ನ ಕೊಟ್ಟಂಥವ್ರು. ನೋಡಿ, ಹೆಬ್ಬುಲಿ ಸಿನಿಮಾ ಎಷ್ಟು ಸೂಪರ್ ಆಗಿದೆ, ರಾಬರ್ಟ್ ಸಿನಿಮಾ ಎಷ್ಟು ಸೂಪರ್ ಆಗಿದೆ, ಇದೆಲ್ಲ ಈ ಸಿನಿಮಾಗಳನ್ನ ನಿರ್ಮಾಣ ಹೂಡಿರ್ತಕ್ಕಂಥ ಕೀರ್ತಿ ಉಮಾಪತಿ ಶ್ರೀನಿವಾಸ್ ಗೌಡ ಅವರಿಗೆ ಸಲ್ಲುತ್ತೆ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಉಮಾಪತಿ ಅವ್ರ ಬಗ್ಗೆ ಬೇರೆ ಇನ್ನಷ್ಟು ಸಾಕಷ್ಟು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ thanks, ಧನ್ಯವಾದಗಳು. ಹೀಗೆ ಸದಾ ವಿಡಿಯೋ ನೋಡ್ತಾ ಇರಿ. Thanks.